ನಾನು ಕನ್ಸೀವ್ ಆದಾಗ್ಲಿಂದನೂ ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿನೇ ಇದ್ದೀನಿ. ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ನೀವು ಟ್ರಾವೆಲ್ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೋಬೇಡಿ. ಅಂದರೆ ಸಂತೂರ್ ಮಮ್ಮಿ ಥರ ಆಯ್ತೀನಿ ಅನ್ನೋದು ಒಂದೆಲ್ಲೋ ಒಂದು ಕಡೆ ಥಾಟಲ್ಲಿದೆ. ಸೊ ಯಾವ ಬೇಬಿ ಅಂತ ಕೇಳಬೇಡಿ, ಅಲ್ಲಿ ನಾನು ಹೇಳೋದಿಲ್ಲ.
ನಾನು ಯಾಕೆ ಬೇಕು ಆಮೇಲೆ ನಂಗೆ ಹತ್ತಕ್ಕೆ ಇಳಿಯೋಕ್ಕೆ ಆಗಲ್ಲ ಅಂದ್ಬಿಟ್ಟು ಕೂತಿದ್ದೀನಿ ಇಲ್ಲೇ ಮೆಟ್ಲ ಹತ್ರ. ಗ್ರೇಸ್ ಕೊಟ್ಟರೆ ವೀಡಿಯೋ ಮಾಡೋಕ್ಕೆ ಗ್ರೇಸ್ ಕೊಟ್ಟಿದ್ದೆ ನನಗೆ ನೀನು ಅಂತವನೇ ನೋಡಿ ಗೈಸ್ ಇವನು.
ಒನ್ ಮಂತಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡಿದಷ್ಟು ನನಗೆ ಡೆಲಿವರಿಗೆ ಈಸಿ ಆಗುತ್ತೆ. ಸಂಜು ಬಿರಿಯಾನಿ ಮಾಡ್ತಿದ್ದಾರೆ, ತೋರಿಸ್ತೀನಿ ಇರಿ. Hello, good morning everyone, welcome back to my new vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಫಿಫ್ಟೀನ್ ಡೇಸ್ ಬ್ಯಾಕು ನಾನು ಫಿಫ್ಟೀನ್ ಡೇಸ್ ಆಗಿತ್ತು ಇಲ್ಲಿಗೆ ಬಂದು. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ದೀನಿ ನಾನು. ಸಂಜು ಆಲ್ರೆಡಿ ಅಲ್ಲಿ ಹೊರಟಿದ್ದಾರೆ, ಅವರು ಕೆ ಆರ್ ನಗರ ರೈಲ್ವೆ ಸ್ಟೇಷನಿಗೆ ಬರ್ತಾರೆ. ಸೊ ನಾನು ಕೂಡ ಹೋಗ್ತೀನಿ. ಅದು ನಮ್ಮ ಸ್ಟಾಪಲ್ಲೇ ಇದೆ ಇದು ಟ್ರೈನು. ಸೊ ಹಾಗಾಗಿ ಈ ಟ್ರೈನ್ಗೆ ಹೋಗ್ತಾ ಇದ್ದೀನಿ. ಮೂರು ಗಂಟೆ ಟ್ರೈನ್ಗೆ ನಾನು ಹೋಗ್ತಾ ಇರೋದು. ಸೊ ನಮ್ಮ ಸ್ಟಾಪೇ ಆಗಿರೋದ್ರಿಂದ ಇಳ್ಕೊಂಡು ಆರಾಮ್ಸಾಗಿ ನಡ್ಕೊಂಡು ಹೋಗ್ಬಿಡ್ಬೋದು. ಹಾಗಾಗಿ ಗೈಸ್, ಮಾವಿನಕಾಯಿನೂ ಬರ್ತಾಯಿದೆ, ಇರುವ ನಿಮಿಷ ನೋಡ್ತೀನಿ. ಗೈಸ್, ನಾನು ಆಮಿನಿ ಮಾವಿನಕಾಯಿ ಅಂತ ಹೇಳಿ ತಗೊಳ್ಳೋಣ ಅಂದ್ಕೊಂಡು ಹೋದೆ, ಬಟ್ ಅದು ಆಮಿನಿ ಮಾವಿನಕಾಯಿ ಅಲ್ಲ, ಚೋತಾಪುರಿನೂ ಅಲ್ಲ, ಉಪ್ಪಿನಕಾಯಿ ಹಾಕ್ತಾರಲ್ಲ ಅದು ಅದು. ಸೊ ಹಾಗಾಗಿ ಅದನ್ನು ತಿನ್ನೋದಕ್ಕೆ ಆಗೋದಿಲ್ಲ, ಕೆ ಜಿ ಲೆಕ್ಕ ತಗೋಬೇಕಂತೆ, ಹಾಗಾಗಿ ತಗೊಳ್ಳಿಲ್ಲ ನಾನು. ಒಂದಾಗಿದ್ರೆ ತಗೋಬೋದಿತ್ತು, ಕೆ ಜಿ ಲೆಕ್ಕ ಅಂತೆ ಅದು, ಹಾಗಾಗಿ ನಾನು ಬೇಡ ಅಂತ ಹೇಳಿದೆ. ಇವಾಗ ನಾನು ಹೋಗ್ತಾ ಇರೋದು ಬಂದು ಮೂರು ಗಂಟೆ ಟ್ರೈನ್ಗೆ. ಆ್ಯಂಡ್ ನನಗೆ ಯಾರೋ ಕಮೆಂಟ್ ಮಾಡಿದ್ರಿ, ಸಾರಿ ನೇಮ್ ನೆನಪಿಲ್ಲ, ಬೇಜಾರು ಮಾಡ್ಕೋಬೇಡಿ. ಪ್ರೆಗ್ನೆಂಟ್ ಇರೋರು ಟ್ರೈನಲ್ಲಿ ಟ್ರಾವೆಲ್ ಮಾಡ್ಬೋದಾ ಸಿಸ್ ಅಂತ ಕೇಳಿದ್ರಿ. ಫೋರ್ ಮಂತ್ ಮೇಲೆ ಒಂದು ಸೆವೆನ್ ಮಂತ್ ಒಳಗೆ ಮಾಡ್ಬೋದು. ಬಟ್ ಅದು ಏನು ಅಂತಂದರೆ ಎಲ್ಲ ನಾರ್ಮಲ್ ಇದ್ದು ಅವರಿಗೆ ಬೇರೆ ಏನು ಸುಸ್ತು ಜಾಸ್ತಿ ಇಲ್ಲ, ಬಿ ಪಿ ಶುಗರ್ ಆ ಥರ ಏನೂ ಇಲ್ಲ ಅಂದರೆ so one hour half an hour journey ಇದ್ದರೆ ಆರಾಮ್ಸಾಗಿ ಟ್ರಾವೆಲ್ ಮಾಡ್ಬೋದು. ಬಟ್ ಜೊತೇಲಿ ಯಾರಾದರೂ ಒಬ್ಬರು ಬೇಕು, ಟ್ರಾವೆಲ್ ಮಾಡ್ಬೋದು. ಬಟ್ ನಾನು ಅಂತಂದರೆ ನನಗೆ ನಾನು ಮುಂಚೆಯಿಂದ ಗಾಡೀಲೆಲ್ಲ ಚೆನ್ನಾಗೇ ಓಡಾಡ್ತೀನಲ್ಲ, ನಾನು ಕನ್ಸೀವ್ ಆದಾಗಲಿಂದನೂ ಅಷ್ಟೇ ನಾನು ಚೆನ್ನಾಗೇ ಓ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ಪರ್ಸ್ನಲಾಗಿ ಏನೂ ರಿಸ್ಕ್ ಅಂತ ಅನ್ನಿಸ್ಲಿಲ್ಲ. ಟ್ರಾವೆಲ್ ಮಾಡ್ತೀನಲ್ವ ನಾರ್ಮಲಾಗಿ, ನಾನು ಬಸ್ಸಲ್ಲೂ ಕೂಡ ಓಡಾಡ್ತಿದ್ದೆ ಅಲ್ವ, ಹಾಗಾಗಿ ಬಸ್ಸು ಮತ್ತು ಗಾಡಿಯೆಲ್ಲ ಬೇಡ ಅಂತ ಹೇಳಿ ಟ್ರೈನ್ನ ನಾನು ಚೂಸ್ ಮಾಡಿದ್ದೀನಿ. ಟ್ರೈನಲ್ಲಿ ಓಡಾಡ್ತೀನಿ. ನನಗೆ ಬಂದು ಎಂಟು ತಿಂಗಳು ಆದ್ರೂ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ. ನೀವ್ಯಾರಾದರೂ ಆದರೆ ಒಂದು ಏಳು ತಿಂಗಳು ಒಳಗಿರೋರು ಮಾತ್ರ ಟ್ರಾವೆಲ್ ಮಾಡಿ. ಆಮೇಲೆ ಸುಮ್ಮನೆ ನಾನು ಹೇಳಿದೆ ಅಂತ ಹೇಳಿ, ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ನೀವು ಟ್ರಾವೆಲ್ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೋಬೇಡಿ. ಯಾಕಂದರೆ ನನಗೆಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಇನ್ನೊಂದು, ನಾನು ಕನ್ಸೀವ್ ಆದಾಗಲಿಂದನೂ ಸ್ವಲ್ಪ ಆ್ಯಕ್ಟಿವ್ ಜಾಸ್ತಿನೇ ಇದ್ದೀನಿ, ಹಾಗಾಗಿ ನನಗೆ ಪ್ರಾಬ್ಲಮ್ ಏನೂ ಆಗಲಿಲ್ಲ. ನಾನು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಿದೆ ಹೋಗಿ ತ್ರೀ ಮಂತ್ ಮೇಲೆ. ಆ್ಯಂಡ್ ನಾನು ಫೀವರಲ್ಲಿ ಅಷ್ಟು ಸಫರ್ ಪಟ್ಟಿದ್ದೆ, ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿದ್ದೆ. ಸೊ ನನಗೆ ಅದು ಅಡ್ಜಸ್ಟ್ ಆಯಿತು. ಆಮೇಲೆ ನಿಮಗೆ ಹೆಂಗೋ ಏನೋ ಗೊತ್ತಿಲ್ಲ. ಸೊ ಆದಷ್ಟು ನೀವು ಕಾರಲ್ಲಾದರೆ ಕಾರಲ್ಲಿ ಓಡಾಡೋದಕ್ಕೆ ಟ್ರೈ ಮಾಡಿ. ಇಲ್ಲ ನಾನು ಟ್ರೈನಲ್ಲಿ ಹೋಗ್ತೀನಿ, ನಾನು ಕಂಫರ್ಟಬಲ್ ಆಗಿದ್ದೀನಿ, ನಾನು ಆ್ಯಕ್ಟಿವ್ ಆಗಿದ್ದೀನಿ ಅಂದರೆ ಟ್ರೈನಲ್ಲಿ ಓಡಾಡ್ಬೋದು. ಆ ಥರ ಏನೂ ರಿಸ್ಕ್ ಆಗೋದಿಲ್ಲ. Half an hour one hour journey ಅಂದರೆ ಆರಾಮ್ಸಾಗಿ ಹೋಗ್ಬೋದು. ಸೊ ನೀವು ನಿಮ್ಮ ಬಾಡಿ ಹೇಗೆ ಏನು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀವು ಯಾವ ವೆಹಿಕಲ್ ಬೇಕು ಅಂತ ಚೂಸ್ ಮಾಡ್ಕೊಳ್ಳಿ. ಆಮೇಲೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ನೀವು ಹೋಗಿ ರಿಸ್ಕ್ ತಗೊಳ್ಳೋದಕ್ಕೆ ಹೋಗಬೇಡಿ. ಸೊ ನನಗಿವಾಗ ಏಯ್ಟ್ ಮಂತು. ಸೊ ನಾನು ಇವಾಗಲೂ ಕೂಡ ಟ್ರೈನಲ್ಲೇ ಹೋಗ್ತಾ ಇರೋದು. ಆ್ಯಂಡ್ ನೆಕ್ಸ್ಟು ರಿಪೋರ್ಟ್ ಕೂಡ ತೋರ್ಸೋದಕ್ಕೆ ಬರಬೇಕಲ್ಲ, ನಾನು ಟ್ರೈನಲ್ಲೇ ಬರ್ತೀನಿ ನೆಕ್ಸ್ಟೂ ಕೂಡ. ಟ್ರೈನಲ್ಲಿ ಬಂದು ಇಲ್ಲಿಂದ ಆಟೋದಲ್ಲಿ ಹೋಗ್ತೀನಿ ಒಂದು ಸೈಡು, ಇನ್ನೊಂದು ಸೈಡ್ ನಾನು ಆರಾಮ್ಸಾಗಿ ನಡ್ಕೊ ಬರ್ತೀನಿ. ಯಾಕಂದರೆ ವಾಕ್ ಚೆನ್ನಾಗಿ ಮಾಡಬೇಕು. ಯಾಕಂದರೆ ಇವಾಗ ಏಯ್ಟ್ ಮಂತ್ ನನಗೆ ನನಗೆ ಜಾಸ್ತಿ ದಿನ ಟೈಮ್ ಇಲ್ಲ. One month one and half month ಅಷ್ಟೇ ಇರೋದು. ಹಾಗಾಗಿ ನಾನು ವಾಕು ಮತ್ತು ಎಕ್ಸಸೈಸು ಕೆಲಸ ಎಲ್ಲ ಚೆನ್ನಾಗಿ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಮಾಡ್ತಾಯಿದ್ದೀನಿ ಇವಾಗ ಇವಾಗ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನನಗೆ ನಾನು ಕನ್ಸೀವ್ ಆದಾಗಲಿಂದ ನನಗೊಂದು seven month seven and half month ನನಗೆ ಹೆಂಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಬಟ್ ಸೀರಿಯಸ್ಲಿ ಇವಾಗ ಏಯ್ಟ್ ಮಂತಲ್ಲಿ ಇದ್ದೀನಲ್ಲ ನಾನು, ನಿಜವಾಗ್ಲೂ ಆಗಲ್ಲ, ಅಂದ್ರೆ ಸುಸ್ತಾಗುತ್ತೆ, ಸೀರಿಯಸ್ಲಿ ಸುಸ್ತಾಗುತ್ತೆ. ನಂಗೆ ಮುಂಚೆ ಎಲ್ಲ ಅಷ್ಟು ಸುಸ್ತಾಗ್ತಾನೆ ಇರಲಿಲ್ಲ, ಬಟ್ ಇವಾಗ ನಂಗೆ ಸೀರಿಯಸ್ಲಿ ಆಗೋದಿಲ್ಲ, ಸುಸ್ತಾಗುತ್ತೆ. ಮತ್ತು ಬೇಗ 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 ಹೊಟ್ಟೆ ಹಸಿಯುತ್ತೆ, ಯಾಕಂದರೆ ಮಗು ತುಂಬ ಬೆಳವಣಿಗೆ ಆಗಿರುತ್ತಲ್ಲ, ಹಾಗಾಗಿ ಅದು <laughs> ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ. ಆ್ಯಂಡ್ ಮೂಮೆಂಟ್ಸು ಕೂಡ ಜಾಸ್ತಿ ಇರುತ್ತಲ್ವಾ, ಹಾಗಾಗಿ. ಆ್ಯಂಡ್ ನನಗೆ ಮೂಮೆಂಟ್ಸು ಕೂಡ ತುಂಬ ಬೇಗನೆ ಗೊತ್ತಾಯಿತು. ಬಟ್ ಆದರೂ ನನಗೆ ಅವಾಗೆಲ್ಲ ಅಷ್ಟು ಸುಸ್ತು, ಅಷ್ಟು ಟಯರ್ಡ್ ಫೀಲ್ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಸೀರಿಯಸ್ಲಿ ಆಗೋದಿಲ್ಲ ನನಗೆ. ನಾನೆಲ್ಲಾದರೂ ಹೋಗಬೇಕು ಅಂದರೆ ನಾನೊಂದು ಬಿಫೋರ್ ಒಂದು ಟೂ ಅವರ್ಸ್ ಬ್ಯಾಕ್ ಅನ್ನಂಗೆ ನಾನು ರೆಡಿ ಆಗ್ತೀನಿ. ಇವಾಗಲೂ ಅಷ್ಟೇ, ನಾನು ಮೂರು ಗಂಟೆಗೆ ಟ್ರೈನ್ ಇರೋದು, ನಾನು ಹನ್ನೆರಡು ಗಂಟೆಗೆ ರೆಡಿಯಾಗಿ ಕೂತಿದ್ದೀನಿ. ಯಾಕಂದರೆ ಆಗಲ್ಲ ನನಗೆ. ಸ್ನಾನ ಮಾಡಬೇಕು ಅಂದರೆ ಮುಂಚಿತವಾಗಿಯೇ ನಾನು ಹೋಗ್ಬಿಡ್ತೀನಿ, ಯಾಕಂದರೆ ಆಗಲ್ಲ. ಸ್ನಾನ ಮಾಡಿ ಬಂದು ತುಂಬ ಹೊತ್ತು ರೆಸ್ಟ್ ಮಾಡಬೇಕಾಗುತ್ತೆ. ಈ ಟೈಮಲ್ಲಂತೂ ಸೀರಿಯಸ್ಲಿ ಕಷ್ಟ, ಏನು ಮಾಡೋದಕ್ಕಾಗಲ್ಲ. ಅಷ್ಟು ತಿಂಗಳಿಂದನೇ ನಾನು <laughs> ಆರಾಮ್ಸಾಗಿ ಬಂದಿದ್ದೀನಲ್ವ, ಇನ್ನು ಒಂದು ತಿಂಗಳು ಇನ್ನೊಂದು ಎರಡು ತಿಂಗಳಲ್ಲ ಏನು ಕಷ್ಟ ಆದರೂ ಪರವಾಗಿಲ್ಲ, ಹೆಂಗೋ ಇದೊಂದು ಕಳೆದ್ಬಿಡ್ತೀನಿ. ಆ್ಯಂಡ್ ಇನ್ನೊಂದು, ನಾನಂತೂ ಇನ್ನೂ ವ್ಲಾಗ್ಗಳಲ್ಲಿ ನಾನೇನು ಕುರ್ತಿ ಬುಕ್ ಮಾಡಿದ್ದೆ ಮೂರು, ಸೊ ಅದನ್ನೇ ನಾನು ವೇರ್ ಮಾಡೋದು. ಯಾಕಂತಂದರೆ ಈ ಟೈಮಲ್ಲಿ ಫ್ರೀ ಫ್ರೀ ಆಗಿರಬೇಕಲ್ವ, ಹಾಗಾಗಿ ನನ್ನ ಡ್ರೆಸ್ಗಳೆಲ್ಲ ಆಲ್ಮೋಸ್ಟು ಟೈಟ್, ಯಾಕಂದರೆ ನಾನು ಮುಂಚೆ ತುಂಬ ಸಣ್ಣ ಇದ್ದೆ. ಆ್ಯಂಡ್ ಇನ್ನೊಂದು ನಾನು ಫುಲ್ ಬಾಡಿ ಫಿಟ್ಟಿಂಗಾಗಿ ಸ್ಟಿಚ್ ಹಾಕ್ಸ್ತಿದ್ದೆ, ಹಾಗಾಗಿ ಅದೆಲ್ಲ ನನಗೆ ಆಗೋದಿಲ್ಲ. ಆ್ಯಂಡ್ ಹೊಲಿಗೆ ಬಿಡಿಸಿದ್ರು ಇನ್ನೊಂದು ಒನ್ ಮಂತ್ ಆದಮೇಲೆ ಮತ್ತೆ ನಾನು ಸ್ಟಿಚ್ ಹಾಕ್ಸ್ಬೇಕು. ಹಾಗಾಗಿ ನಾನು ಬೇಡ ಅಂತ ಹೇಳಿ ಈಗೇನು ನಾನು ಬೈ ಮಾಡಿದ್ದೀನಿ ಅದನ್ನೇ ವೇರ್ ಮಾಡ್ತೀನಿ. ಆ್ಯಂಡ್ ಮನೇಲಿರ್ಬೇಕಾದ್ರೆ ಎರಡು ನೈಟಿ ಮತ್ತು ಮೆಟರ್ನಿಟಿ ಡ್ರೆಸ್ ಇದೆಯಲ್ಲ, ಸೊ ಅದನ್ನು ವೇರ್ ಮಾಡ್ತೀನಿ. ಸೊ ಇನ್ನು ವ್ಲಾಗಲ್ಲಿ ಇದೇ ಥರ ಬರುತ್ತೆ, ಅಂದರೆ ಹಾಕಿದ ಬಟ್ಟೆನೇ ಹಾಕ್ತೀನಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅದನ್ನು ಕಮೆಂಟ್ ಮಾಡ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು, ಇದನ್ನೆಲ್ಲ ಇಲ್ಲೇ ಹಳೇದು ಮಾಡಿಬಿಟ್ಟು ಅಮ್ಮನ ಮನೇಲೇ ಬಿಟ್ಬಿಟ್ಟು ಒಟ್ಟಿಗೆ ಮಗುನ ಕರ್ಕೊಂಡು ಹೋಗೋಣ ಅಂತ ನನ್ನ ಪ್ಲ್ಯಾನು. ಹಾಗಾಗಿ ಇದನ್ನೇ ವೇರ್ ಮಾಡ್ತೀನಿ. ವೇರ್ ಮಾಡಿ ಎಲ್ಲ ಚೆನ್ನಾಗಿ ಹಳೇದು ಮಾಡಿಬಿಟ್ಟು ಇಲ್ಲಿ ನಮ್ಮ ಮಮ್ಮಿ ಮನೆ ದಿಂಬಿಗೆ ತುರ್ಬಿಟ್ಟು ಹೋಗ್ಬಿಡ್ತೀನಿ ನಾನು. ಸೊ ಆಮೇಲೆ ಅಲ್ಲಿ ನನ್ನ ಬಟ್ಟೆಗಳಿದೆಯಲ್ಲ ಅದನ್ನು ವೇರ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊ ನನಗೆ ಅನ್ನಿಸ್ತಿದೆ, ನಾನು ದಪ್ಪ ಏನೂ ಆಗೋದಿಲ್ಲ. ಸೊ ನಾನು ಏನಿದ್ದೆ ಅದೇ ವೆಯ್ಟ್ ನಾನು ಇರ್ತೀನಿ, ಅಂದರೆ ಸಂತೂರ್ ಮಮ್ಮಿ ಥರ ಆಯ್ತೀನಿ ಅನ್ನೋದು ಒಂದೆಲ್ಲೋ ಒಂದು ಕಡೆ ಥಾಟಲ್ಲಿದೆ. ಯಾಕಂದರೆ ನಾವು ಮನೇಲಿ ನಮ್ಮ ಫ್ಯಾಮಿಲಿ ಸೈಡ್ ಯಾರೂ ದಪ್ಪ ಇಲ್ಲ. ನೀವು ನಮ್ಮ ಅಣ್ಣನೂ ನೋಡ್ಬೋದು ಮತ್ತು ನಮ್ಮ ಅಕ್ಕನೂ ಕೂಡ ನೋಡ್ಬೋದು, ನಮ್ಮ ಮಮ್ಮಿನೂ ಅಷ್ಟೇ, ನಮ್ಮ ಅಪ್ಪನೂ ಕೂಡ ಅಷ್ಟೇ. ಬಟ್ ನಮ್ಮ ಅಪ್ಪನ ನೀವು ನೋಡಿಲ್ಲ. ಸೊ ಅವರೂ ಕೂಡ ಅಷ್ಟೇ, ತುಂಬ ವೆಯ್ಟ್ ಕಮ್ಮಿನೇ ಇರೋದು. ನಮ್ಮ ಫ್ಯಾಮಿಲಿಲೆಲ್ಲ ಆಲ್ಮೋಸ್ಟ್ ನಾವು ವೆಯ್ಟ್ ಕಮ್ಮಿನೇ ಇರೋದು. ಹಾಗಾಗಿ ನಾನು ದಪ್ಪ ಎಲ್ಲ ಆಗೋದಿಲ್ಲ, ಸಂತೂರ್ ಮಮ್ಮಿ ಆಗ್ತೀನಿ ಅನ್ನೋದು ಒಂದು ಹೋಪ್ ಇದೆ. ಅಂದರೆ ಒಂದು ಎಲ್ಲೋ ಒಂದು ಕಡೆ ಅನಿಸುತ್ತೆ ಆಗ್ತೀನಿ ನಾನು, ನಾನೇನು ವೆಯ್ಟ್ ಆಗಲ್ಲ ಅಂತ. ಸೊ ನೋಡೋಣ, ನನಗೂ ಖುಷಿನೇ. ಒಂದು ಬೇಬಿ ಇದ್ರೂ ಕೂಡ ಬೇಬಿ ಆಗಿಲ್ವೇನೋ ಅನ್ನೋ ಥರ ಕಾಣಿಸೋದು. ಸೊ ಒಂದು ರೀತಿಲಿ ಖುಷಿನೇ. ಆ್ಯಂಡ್ ಇನ್ನೊಂದೇನೋ ಗೊತ್ತಾ ಗೈಸ್, ನಾನು ಆಸ್ಕ್ ಮಿ ಕ್ವಶನ್ದು ವೀಡಿಯೋ ಮಾಡೋದಕ್ಕೆ ಹೋಗಿದ್ನಲ್ಲ, ಕ್ಯೂ ಆ್ಯಂಡ್ ಎ ವ್ಲಾಗು. ಆಗ ಅಲ್ಲಿ ಯಾರೋ ಸಂಘದ ಸರ್ಗಳು ಅನಿಸುತ್ತೆ, ಸೊ ಅಲ್ಲಿ ರೆಸ್ಟ್ ಮಾಡೋದಕ್ಕೆ ಬರ್ತಾರೆ ದೇವಸ್ಥಾನದ ಹತ್ರ. ಸೊ ಅಲ್ಲಿ ಮಲಗಿದವರು ನನಗೆ ವಿಡಿಯೋ ಮಾಡ್ಕೊಡಕ್ಕೆ ಬಂದಿದ್ರಲ್ಲ, ಅವ್ರನ್ನ ಕೇಳಿದ್ರಂತೆ, ಏನಂತ, ಮದುವೆ ಮಾಡ್ಸೋದಕ್ಕೆ ಅಂತ ಹೇಳಿ ಕರ್ಕೊಬಂದಿದ್ದೀರಾ ಅವರಿಬ್ರು ಅಂತ ಅಂತ ಕೇಳಿದ್ರಂತೆ. ಅವ್ನು ಹೇಳ್ಬಿಟ್ಟು ಬಂದಂತೆ, ಇಲ್ಲ ನಮ್ಮ ರಿಲೇಷನ್ನೇ ಅಂತ ಹೇಳ್ಬಿಟ್ಟು ಬಂದಂತೆ. ಅದಕ್ಕೆ ನನ್ಗೆ ಅವಾಗ ಏನು ಅನ್ನಿಸ್ತು ಅಂತಂದ್ರೆ, ಅಲ್ಲ ಗುರು, ಮದುವೆ ಮೂರು ವರ್ಷ ಆಗೈತೆ, ಅದರಲ್ಲೂ ಪ್ರೆಗ್ನೆಂಟ್ ನಾನು, ಅದರಲ್ಲೂ ಏಯ್ಟ್ ಮಂತ್ ಪ್ರೆಗ್ನೆಂಟು, ಗೊತ್ತೇ ಆಗ್ಲಿಲ್ವ ಅವ್ರಿಗೆ ಅಂತ. ಆ್ಯಂಡ್ ಹೌದು, ನಾನು ಪ್ರೆಗ್ನೆಂಟ್ ಅಂತ ಯಾರಿಗೂ ಅಷ್ಟು ಈಗಲೂ ಕೂಡ ಅವರು ಐಡೆಂಟಿಫೈ ಮಾಡೋದಕ್ಕಾಗೋದಿಲ್ಲ, ಅದೇನು ಅಂತಲೇ ಗೊತ್ತಿಲ್ಲ. ಸೊ ಹೊಟ್ಟೆ ಸ್ವಲ್ಪ ನನಗೆ ಕಮ್ಮಿ ಥರನೇ ಅಲ್ವಾ, ಹಾಗಾಗಿ ಐಡೆಂಟಿಫೈ ಮಾಡೋದಕ್ಕೆ ಸ್ವಲ್ಪ ಕಷ್ಟ. ಸೊ ಸಂಜು ಬರ್ತಾ ಇದ್ದಾರೆ, ನಾನು ಕೂಡ ರೆಡಿ ಆಗಿದ್ದೀನಿ, ಹೊರಡ್ತೀನಿ. ಸೊ ಹೊರಡಬೇಕಾದ್ರೆ ಸಿಗ್ತೀನಿ ಗೈಸ್. ಆ್ಯಂಡ್ ಇನ್ನೊಂದು, ನಮ್ಮಮ್ಮ ಬಂದು ಇಲ್ಲಿಲ್ಲ, ನಮ್ಮ ಅಕ್ಕನಿಗೆ ಬೇಬಿ ಆಗಿದೆ. ಸೊ ಬೇಬಿ ನೋಡೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಅವ್ರು ಹೋಗಿ ಆವಾಗಲೇ ಟೂ ಡೇಸ್ ಆಯಿತು ಅನಿಸುತ್ತೆ. ಯಾವ ಬೇಬಿ ಅಂತ ಕೇಳಬೇಡಿ ಕಮೆಂಟಲ್ಲಿ, ನಾನು ಹೇಳೋದಿಲ್ಲ. ಯಾಕೆ ಅಂತಂದರೆ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋದಾಗ ಅಲ್ಲೇ ವಿಡಿಯೋ ಮಾಡಿ ಅಲ್ಲೇ ಹೇಳೋಣ ಅಂತ ನನಗೆ ಆಸೆ. ಸೊ ಹಾಗಾಗಿ ಇನ್ನೊಂದು ಎರಡು ಮೂರು ವ್ಲಾಗ್ ಆಗಲಿ, ಆಮೇಲೆ ನಾನು ಖಂಡಿತ ಹೇಳ್ತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಡಾಕ್ಟರ್ನ ಕೇಳ್ಕೊಂಡು ಇವಾಗಲೇ ಹೋಗೋಣ ಟ್ರೈನಲ್ಲಿ ಅಂತ ಅಂದ್ಕೊಂಡಿದ್ದೆ. ಹೋಗೋಣ, ಲಾಂಗ್ ಜರ್ನಿ ಹೋಗ್ಬೋದಾ ಮ್ಯಾಮ್ ಅಂತ ಕೇಳ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಬಟ್ ನನಗೆ ಮತ್ತೆ ಸ್ಕ್ಯಾನ್ ಬರ್ದಿರೋದ್ರಿಂದ ನಾನು ಇಲ್ಲೇ ಓಡಾಡಬೇಕು. ಸ್ಕ್ಯಾನ್ ಮಾಡಿಸಿ ನಾನು ಮತ್ತೆ ಬಂದು ಮತ್ತೆ ಡಾಕ್ಟರ್ಗೆ ತೋರಿಸಿ ಏನು ಹೇಳ್ತಾರೆ ಕೇಳ್ಕೊಂಡು ನಾನು ಮತ್ತೆ ಊರಿಗೆ ಹೋಗಿ ನಂಗೆ ಸ್ವಲ್ಪ ಏನೇನೋ ಪರ್ಚೇಸ್ನೆಲ್ಲ ಮಾಡಬೇಕು, ಬ್ಯುಸಿ ಇದ್ದೀನಿ ಇವಾಗ ನಾನು. ಹಾಗಾಗಿ ಹೋಗೋದಕ್ಕೆ ಆಗ್ತಾಯಿಲ್ಲ ನಾನು. ನೋಡೋಣ ಹೆಂಗಾಗುತ್ತೆ, ಹೋಗ್ತೀನಿ ಅಂದರೆ ನಾನು ಖಂಡಿತ ಹೇಳ್ತೀನಿ. ಅದನ್ನು ಕೂಡ ಹೋದ್ರಂತೂ ನಮ್ಮ ಅಕ್ಕನ ಒಂದು ಟೆನ್ ಡೇಸಲ್ಲಿ ಅಡ್ಮಿಟ್ ಮಾಡ್ಕೋತಾರೆ, ಬೇಗ ಕಳಿಸೋದಿಲ್ಲ. ಹಾಗಾಗಿ ನಾನು ಇನ್ನೂ ಇರ್ತಾಳಲ್ಲ, ಸೊ ಅಲ್ಲಿ ಹೋದರೆ ನಾನು ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಓಕೆ ಗೈಸ್, ಸಂಜು ಬಂದಮೇಲೆ ಸಿಗ್ತೀನಿ ನಾನು.
ಗೈಸ್, ನಾನಿವಾಗ ಎಗ್ ರೈಸ್ ಮಾಡ್ಕೊಂಡಿದ್ದೀನಿ ನಾನು ತಿನ್ನಲಿಕ್ಕೆ ಅಂತೇಳಿ. ಸೊ ಇನ್ನೊಂದು ಸ್ವಲ್ಪ ಏನೋ ಇದೆ, ಸ್ವಲ್ಪನೇ ಮಾಡ್ಕೊಂಡಿದ್ದೆ ನಾನು, ಅದನ್ನೇ ಬಾಕ್ಸಿಗೆ ಹಾಕೊಂಡು ತೊಗೊಂಡು ಹೋಗ್ತೀನಿ ಸಂಜೆಗೆ. ಇಲ್ಲಾಂದರೆ ನಾನೇ ತಿಂತೀನಿ, ಟಯರ್ಡ್ ಆಗುತ್ತಲ್ಲ ಹಾಗಾಗಿ.
ಗೈಸ್, ನಾನು ಹೋಗೋದಕ್ಕೆ ಅಂತ ಹೇಳಿ ಎಗ್ ರೈಸ್ನ ಬಾಕ್ಸಿಗೆ ಹಾಕ್ಕೊಂಡು ಮತ್ತು ವ್ಯಾನಿಟಿ ಬ್ಯಾಗೆಲ್ಲ ಎತ್ಕೊಂಡು ನಾನು ಶಾಲೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಬಟ್ ಏನು ಅಂತಂದರೆ ಯಾವುದು ಆಟೋ ಸಿಗ್ತಾಯಿಲ್ಲ. ಅಂದರೆ ನನ್ನ ಆಟೋದವ್ರದ್ದು ಒಂದು ಐದು ಜನದ ನಂಬರ್ ಏನೋ ಇಟ್ಕೊಂಡಿದ್ದೀನಿ, ಯಾಕಂದರೆ ಎಮರ್ಜೆನ್ಸಿ ಅಂತಂದರೆ ಬೇಕು ಅಂತ ಹೇಳಿ. ಬಟ್ ನಾನು ರೆಗ್ಯುಲರಾಗಿ ಹೋಗೋದು ಎರಡೇ ಆಟೋ, ಅವರಿಲ್ಲ ಅಂದರೆ ಇವರು ಅನ್ನೋ ಥರ ಹೋಗ್ತೀನಿ. ಬಟ್ ಇರಲಿ ಅಂತ ಹೇಳಿ ಒಂದು ಮೂರು ಜನನ ಎಕ್ಸ್ಟ್ರಾ ನಂಬರ್ ಇಟ್ಕೊಂಡಿದ್ದೀನಿ. ಬಟ್ ಅದರಲ್ಲಿ ಇಬ್ರದ್ದು ಇನ್ಕಮಿಂಗ್ ಕಾಲ್ ಇಲ್ಲ.
ಸೊ ಇನ್ನೊಬ್ಬರು ನನ್ನ ಫ್ರೆಂಡೇನೆ, ಅವನು ಬಂದು ಇಲ್ಲಿಲ್ಲ, ಮೈಸೂರು ಬಾಡಿಗೆ ಹೊಡಿಯೋದವನು. ಸೊ ಹಾಗಾಗಿ ಆಟೋನೇ ಇಲ್ಲ ಇವತ್ತು. ಏನಕ್ಕೆ ಆಟೋ ಇಲ್ಲ ಅಂತಂದರೆ ಎಲ್ಲ ಕಪ್ಡಿಗೆ ಹೋಗಿದ್ದಾರಂತೆ. ಸೊ ಇವತ್ತು ಸಂಡೇ ಅಲ್ಲ, ಹಾಗಾಗಿ ಎಲ್ಲ ಕಪ್ಡಿಗೆ ಬಾಡಿಗೆ ಹೊಡಿತಿದ್ದಾರಂತೆ. ಅದಕ್ಕೆ ಹಾಗಂದ್ರೆ ಯಾವುದೂ ಇಲ್ಲ ಕಣವ, ಇಲ್ಲ ಆಟೋ, ಎಲ್ಲ ಕಪ್ಡಿಗೆ ಬಂದಿದ್ದೀವಿ, ಎಲ್ಲ ಆಟೋನೂ ಇಲ್ಲೇ ಅದೇ ಕಣವ ಅಂತಂತ ನಾನು ರೆಗ್ಯುಲರಿಗೆ ಹೋಗೋ ಆಟೋದವರು ಅಣ್ಣ ಹೇಳಿದ್ರು. ಸೊ ಅದಕ್ಕೆ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ನಮ್ಮ ಅತ್ತಿಗೆಗೆ ಹೇಳಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿಕೊಡಿ, ಯಾವ ಆಟೋನೇ ಸಿಗ್ತಾಯಿಲ್ಲ ಅಂತ. ಅದಕ್ಕೆ ಊಟ ಮಾಡ್ತಿದ್ದೀನಿ, ಬರ್ತೀನಿ ಒಂದು ಹತ್ತು ನಿಮಿಷ ಅಂತ ಹೇಳಿದ್ದಾರೆ. ಸೊ ನಾನು ರೆಡಿಯೆಲ್ಲ ಆಗಿದ್ದೀನಿ. ಸಂಜುನೂ ಕೂಡ ಇವಾಗ ಸಾಗರಗಟ್ಟೆ ಎಲ್ಲ ಏನೋ ಇದ್ದಾರಂತೆ. ಸೊ ಅವರು ಬರ್ತಾರೆ, ಅವ್ರ ಟ್ರೈನು ಸ್ಟಾಪ್ ಆಗಿ ನೆಕ್ಸ್ಟು ನಮ್ಮ ಟ್ರೈನು ಮೂವ್ ಆಗೋದು. ಅದೇ ಹೋದ ಸಲ ನೋಡಿದ್ರಲ್ಲ ಕ್ರಾಸಿಂಗ್ ಬರುತ್ತೆ ಅಂತ, ಸೇಮ್ ಅದೇ ಥರ ಇವಾಗ್ಲೂ. ಸೊ ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಹೆಂಗೋ ಸದ್ಯ ನಮ್ಮ ಅತ್ತಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಓಕೆ ಗೈಸ್, ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಆ್ಯಂಡ್ ಇನ್ನೊಂದು, ನಂಗೆ ಇವತ್ತು ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಿದೆ. ಸೊ ನೋಡೋಣ, ಸಂಜು ಹೆಂಗೆ ಹೇಳಿದ್ದಾನೆ ಮಾಡಿಕೊಡ್ತೀನಿ ಅಂತ. ಬಟ್ ನನ್ನ ಮೂಡ್ ಹೆಂಗೆ ಚೇಂಜ್ ಆಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಪ್ರೆಸೆಂಟ್ ತಿನ್ನಬೇಕು ಅಂತ ಅನ್ನಿಸ್ತಿದೆ, ಬಟ್ ಅಲ್ಲಿ ಮನೆಗೆ ಹೋದ್ಮೇಲೆ ನನಗೆ ಬೇಕು ಅಂತಲೂ ಅನ್ಸ್ಬೋದು, ಬೇಡ ಅಂತಲೂ ಅನ್ಸ್ಬೋದು. ಸೊ ನೋಡೋಣ, ಸಂಜು ಮಾತ್ರ ಇಲ್ಲ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿದ್ದಾರೆ, ನೋಡಬೇಕು. ಸೊ ಏನು ಮಾಡ್ತೀನಿ, ನಾನು ಮಾಡಿಕೊಡು ಅಂತ ಹೇಳ್ತೀನ ಅಥವಾ ನನ್ನ ಮೂಡ್ ಚೇಂಜ್ ಆಗುತ್ತಾ, ಸಂಜು ಮಾಡ್ಕೊಡ್ತಾರಾ ಏನು ಎತ್ತ ಅಂತ ಎಲ್ಲನೂ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋದು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ಓಕೆ ಗೈಸ್, ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಗೈಸ್, ಇವಾಗ ನಾನು ರೈಲ್ವೆ ಸ್ಟೇಷನ್ ಹತ್ರ ಬಂದೆ, ಅಂದರೆ ನಮ್ಮ ಅತ್ತಿಗೆ ಕರ್ಕೊಬಂದರು. ಬಟ್ ಇನ್ನೂ ಸಂಜು ಟ್ರೈನ್ ಬಂದಿಲ್ಲ, ಹಾಗಾಗಿ ಟಿಕೆಟ್ ತೊಗೊಂಡು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ಗೈಸ್, ನಾವು ರೈಲ್ವೆ ಸ್ಟೇಷನ್ಗೆ ಬಂದೆ ನಾನು, ಸಂಜುನು ಬಂದರು. ಬಟ್ ಇನ್ನೂ ನಮ್ಮ ಟ್ರೈನ್ ಲೇಟು, ಇನ್ನೂ ಒಂದು ಹಾಫ್ ಆನ್ ಅವರ್ ಆಗುತ್ತೆ.
ಹ್ಞೂ, ಟ್ರೈನು.
ನಮ್ಮ ಅತ್ತಿಗೆ ನನ್ನನ್ನು ಡ್ರಾಪ್ ಮಾಡಿ ಹೊರಟ್ರು. ಇವಾಗ ಸಂಜು ಬರೋವರೆಗೂ ಇದ್ದರು, ಒಬ್ಬಳೇ ಇರ್ತೀನಿ ಅಂತ. ಸಂಜು ಬಂದ ತಕ್ಷಣ ಅವ್ರು ಹೊರಟ್ರು. ನಾವು ಇಲ್ಲಿ ಇನ್ನೂ ಅನೌನ್ಸ್ ಮಾಡಿಲ್ಲ ಅಂತ ನಾನು ಇಲ್ಲಿ ಕೂತಿದ್ದೀನಿ. ಬಟ್ ಸಂಜು ಇದೇ ಪ್ಲಾಟ್ಫಾರ್ಮ್ಗೆ ಬರೋದು, ಸೆಕೆಂಡ್ ಪ್ಲಾಟ್ಫಾರ್ಮ್ಗೆ ಅಂತ. ನಾನು ಯಾಕೆ ಬೇಕು ಆಮೇಲೆ ನಂಗೆ ಹತ್ತಕ್ಕೆ ಇಳಿಯೋಕ್ಕೆ ಆಗಲ್ಲ ಅಂದ್ಬಿಟ್ಟು ಕೂತಿದ್ದೀನಿ ಇಲ್ಲೇ ಮೆಟ್ಲ ಹತ್ರ. ಸೊ ಅವ್ರು ಹೇಳಿದ್ಮೇಲೆ ಹೋಗೋದು.
ಕೊಡ್ತಾವಳೆ ಅಂತಂದರೆ. ಹ್ಞೂ ಹ್ಞೂ
ಹ್ಞೂ ಹೇಳು ಯಾಕೆ ಅಂತ. ಗೈಸ್ ಹೋಗ್ಲಿ ಪಾಪ, ಹಸ್ಕೊ ಬಂದಿರ್ತಾನೆ ಅಂತ ಸಂಜುಗೆ ಎಗ್ ರೈಸ್ ಮಾಡಿ ಬಾಕ್ಸ್ ಕಕ್ಕ ಬಂದು ಕೊಟ್ಟರೆ
ಏನಿಲ್ಲ, ನಾನು ಚಿಕನ್ ಚಿಕನ್ ತಿನ್ಕೊಂಡಿದ್ದೆ ಅಲ್ಲಿ.
ಎಲ್ಲಿ ಏನಿಲ್ಲ ಇರು ಗೈಸ್, ಡೌ ಮಾಡ್ತಾನೆ ವಿಡಿಯೋ ಆನ್ ಮಾಡಿದ ತಕ್ಷಣ ಬಂದ ತಕ್ಷಣ ಹೇಳ್ದ ನಾನೇನು ಊಟ ಮಾಡಿಲ್ಲ ಅಂತ.
ಹ್ಞೂ, ಅಲ್ಲಿ ಊರಲ್ಲಿ.
ಅದಕ್ಕೆ ಹೋಗ್ಲಿ ಪಾಪ ಅಂತ ಎಗ್ ರೈಸ್ ಕೊಟ್ಟರೆ ವಿಡಿಯೋ ಮಾಡೋಕ್ಕೆ ಎಗ್ ರೈಸ್ ಕೊಟ್ಟಿದ್ದೆ ನನಗೆ ನೀನು ಅಂತವನೇ ನೋಡಿ ಗೈಸ್ ಇವನು. ಅದ ಹೊಟ್ಟೆ ಹಸಿತಿಲ್ಲ ಅಂದವನು ಇನ್ನೂ ಖಾಲಿ ಮಾಡಿಲ್ಲ.
ಹ್ಞೂ
ಗೈಸ್ ಇನ್ನೂ ಟ್ರೈನೇ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ, ಎಷ್ಟೊತ್ತಿಗೆ ಬರುತ್ತೆ ಏನೋ ಗೊತ್ತಿಲ್ಲ. ಎಲ್ಲೈತೆ ನೋಡು ಟ್ರೈನು.
ಹಂಪಾಪುರ ಸಿಟಿ.
ಹ್ಞೂ, ಹಂಪಾಪುರ ಸಿಟಿ, ಸಿಟಿ ದಿಂಗ ಹಂಪಾಪುರ.
ಕೊನೆಗೂ ಟ್ರೈನ್ ಬಂತು ಗೈಸ್. ಟ್ರೈನ್ಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿತ್ತು ನಮಗೆ. ಆ್ಯಂಡ್ ಇನ್ನೊಂದು ಅಲ್ಲಿ ಲೈಟ್ ಬೆಳಕು ಇರೋದ್ರಿಂದ ಸಂಜು ಅಷ್ಟು ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ಇನ್ನೊಂದು ಟ್ರೈನು ರಶ್ ಇಲ್ಲದೆ ಇರೋ ಕಾರಣ ನನಗೆ ಕಂಫರ್ಟಬಲ್ ಆಗಿತ್ತು. ಮಲ್ಕೊಂಡೇ ಹೋದೆ ನಾನು ಹೇಳಬೇಕಂತಂದರೆ.
ಆ್ಯಂಡ್ ನಾವು ಮನೆ ಹತ್ರ ಹೋದ್ವಿ, ನಾನು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಆ್ಯಂಡ್ ಇನ್ನೊಂದು ಎಗ್ ಪಪ್ಸ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಹಾಗಾಗಿ ಎಗ್ ಪಪ್ಸ್ ತೊಗೊಂಡೆ. ಸಂಜುನೂ ಕೂಡ ಅದೇನೇ ತೊಗೊಂಡ್ರು. ಎಸ್ ಗೈಸ್, ನಾವು ಮನೆಗೆ ಬಂದು ನಾನು ಟಯರ್ಡ್ ಆಗಿದ್ದೆ ಅಂತ ಹೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದು. ಸೊ ಮಲಗಿದ್ದು ಇವಾಗ ಜಸ್ಟು ಎದ್ದು ಸಂಜೆನೇ ಎಲ್ಲ ಕ್ಲೀನ್ ಮಾಡಿದರು. ನಾನೇನು ಕ್ಲೀನ್ ಮಾಡೋ ಅಂಥದ್ದೇನಿರಲಿಲ್ಲ, ಬಟ್ ಆದ್ರೂ ನನಗೆ ಕಾಲು ಯಾಕೋ ಅಂಟುತ್ತಾಯಿತು ಅಂತ ಹೇಳಿ ಸ್ವಲ್ಪ ಮನೆ ಒರೆಸ್ಕೊಂಡೆ ನಾನು. ಮತ್ತು ಬೆಡ್ ಸ್ಪ್ರೆಡ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿಕೊಂಡೆ. ಆ್ಯಂಡ್ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತೀನಿ ಅಂತ ಹೇಳಿದ್ರು. ನಾನೇ ಬೇಡ ಬಿಡು, ನಾನು ಬಂದು ಹಾಕ್ತೀನಿ ಅಂತ ಹೇಳಿದೆ. ಅಂದರೆ ನಾನು ಒಂದು ಏನಂತಾರೆ ಒಂದು ರೌಂಡ್ ಮಿಷಿನ್ ಬಟ್ಟೆ ಅಷ್ಟೇ ಅಂದ್ಕೊಂಡು ಸರಿ ನಾನೇ ಹಾಕ್ತೀನಿ ಅಂತ ಹೇಳಿದೆ. ಬಟ್ ಇಲ್ಲಿ ನೋಡಿದ್ರೆ ಅದು ನಾನು ಒಂದು ಪಿಂಕ್ ಕಲರ್ ಇಟ್ಟಿದ್ದೀನಲ್ಲ ಬಟ್ಟೆ ಹಾಕಲಿಕ್ಕೆ ಅಂತ ಹೇಳಿ, ಅದು ಎರಡು ಅಷ್ಟು ಬಟ್ಟೆ ಐತೆ. ಹಾಗಾಗಿ ನಾನು ಇದೇನಪ್ಪ ಇಷ್ಟೊಂದು ಬಟ್ಟೆ ಇಟ್ಕೊಂಡವ್ರೆ ಅಂತ ಹೇಳಿ ಒಂದು ರೌಂಡ್ ಹಾಕಿದೆ. ನೋಡಿ ಅಲ್ಲಿ ಚೇರ್ ಮೇಲೆ ಹಾಗೆ ಸುಮ್ಮನೆ ಒಣೆ ಹಾಕಿದ್ದೀನಿ, ಯಾಕಂದರೆ ಇನ್ನೊಂದು ರೌಂಡ್ ಹಾಕಿದ್ದೀನಿ ಮಿಷಿನ್ಗೆ ಬಟ್ಟೆ. ಅದು ಕೂಡ ಆದಮೇಲೆ ಒಟ್ಟಿಗೆ ತೊಗೊಂಡೋಗಿ ಸಂಜೆ ಒಣೆ ಹಾಕ್ತಾರಂತೆ. ಆ್ಯಂಡ್ ಇನ್ನೊಂದು ಕೈಲಿ ಒಗೆಯೋದು ಕೂಡ ಬಟ್ಟೆ ಐತೆ. ನಾನು ಬರೀ ನೆಲ ಸಿಟ್ಟೋ ಬಟ್ಟೆಗಳು ಮಾತ್ರ ಹೊಕ್ಕೊಂಡೆ. ಇನ್ನು ಮ್ಯಾಟು ಮತ್ತು ನಾನು ಹೋದ ಸಲ ಸ್ಕ್ಯಾನಿಂಗ್ ಹೋಗಿದ್ದಾಗ ಬಿಚ್ಚಾಕಿದ್ದೆ, ಆ ಬಟ್ಟೆ ಎಲ್ಲ ಹಂಗೆ ಐತೆ. ಅದೆಲ್ಲ ಕೈಲಿ ವಾಶ್ ಮಾಡೋದು, ಅದನ್ನು ನಾವು ಮಿಷಿನ್ಗೆ ಹಾಕೋದಿಲ್ಲ. ಅದನ್ನು ಆದರೆ ನಾಳೆ ಸಂಜೆ ವಾಶ್ ಮಾಡ್ತಾರೆ, ಇಲ್ಲಾಂದರೆ ನಾನೇ ವಾಶ್ ಮಾಡ್ಕೊಬಿಡ್ತೀನಿ. ಏಕೆಂದರೆ ಜಾಸ್ತಿ ವಾಶ್ ಮಾಡೋದಕ್ಕಾಗಲ್ವಲ್ಲ ಇವಾಗ, ಹಾಗಾಗಿ. ಆ್ಯಂಡ್ ಸದ್ಯ ಇವಾಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ಮನೆಯಲ್ಲಿ ಅಷ್ಟು ಗಲೀಜಿರಲಿಲ್ಲ ನನಗೆ, ಬಟ್ ಈಚೆ ತುಂಬ ಗಲೀಜಿತ್ತು. ಯಾಕಂದರೆ ಸಂಜೆ ಈಚೆ ಎಲ್ಲ ತೊಳೆದು ಏನೂ ಮಾಡಿರಲಿಲ್ಲ. ಹಾಗಾಗಿ ನಾನು ಈಚೆ ಎಲ್ಲ ಕಸ ಗುಡಿಸ್ಬಿಟ್ಟು ಹೆಂಗಿದ್ರು ಮನೆ ಒರೆಸಿದ್ನಲ್ಲ, ಹಾಗಾಗಿ ಈಚೆನೂ ಕೂಡ ತೊಳೆದು ಬಿಟ್ಟೆ ನಾನು, ಮೆಟ್ಲೆಲ್ಲ ತೊಳೆದೆ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಅಮ್ಮ ಮನೇಲಿದ್ದರೆ ನಾನು ಕೆಲಸನೇ ಮಾಡಲ್ಲ, ಇಲ್ಲಿ ಬಂದರೆ ನಾನು ಕೆಲಸ ಮಾಡ್ತೀನಿ. ನಂಗೆ ಹಾಗಾಗಿ ಇಲ್ಲೇ ಇರೋದಕ್ಕೆ ಇಷ್ಟ. ಯಾಕಂದರೆ ಇವಾಗ ಇನ್ನು ಒನ್ ಮಂತಲ್ಲಿ ನಾನು ಚೆನ್ನಾಗಿ ಕೆಲಸ ಮಾಡಿದಷ್ಟು ನನಗೆ ಡೆಲಿವರಿಗೆ ಈಸಿ ಆಗುತ್ತೆ, ಇಲ್ಲಾಂದರೆ ತುಂಬ ರಿಸ್ಕ್ ಆಗುತ್ತೆ. ಹಾಗಾಗಿ ನಂಗೆ ಇಲ್ಲಿರೋದಕ್ಕೇ ಇಷ್ಟ. ನೋಡೋಣ ಸ್ಕ್ಯಾನಿಂಗ್ ನಾಳೆ ಏನು ಹೇಳ್ತಾರೆ, ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬಂದುಬಿಡ್ತೀನಿ ನಾನು. ಯಾಕಂದರೆ ಇಲ್ಲಿ ನನಗೆ ಕೆಲಸ ಮಾಡೋದಿದ್ರೆ ನಂಗೆ ರಿಸ್ಕ್ ಅಂತಲೇ ಅನ್ಸಲ್ಲ, ಆರಾಮ್ಸಾಗಿ ನಾನು ಕೆಲಸ ಮಾಡ್ಕೋತೀನಿ. ಹಾಗಾಗಿ ಆ್ಯಂಡ್ ನಾನು ಸಂಜೆಗೆ ಬಿರಿಯಾನಿ ಮಾಡೋದಕ್ಕೆ ಹೇಳಿದ್ನಲ್ಲ, ಸೊ ಅವ್ರು ಬಿರಿಯಾನಿ ಮಾಡ್ತಿದ್ದಾರೆ, ತೋರಿಸ್ತೀನಿ. ಆ್ಯಂಡ್ ಇನ್ನೊಂದು, ನಾನು ಏನಕ್ಕೆ ಇವತ್ತೇ ಎಲ್ಲ ಕೆಲಸ ಮುಗಿಸ್ಕೋತಾ ಇದ್ದೀನಿ ಅಂತಂದರೆ, ಬೆಳಿಗ್ಗೆ ನಾನು ಇಲ್ಲಿ ಎಂಟು ಗಂಟೆ ಟ್ರೈನ್ಗೆ ಹೊರಡಬೇಕು ನಾನು. ನನಗೆ ಅವರು ಹತ್ತು ಗಂಟೆಗೆ ಬಾ, ಒಂದು ತ್ರೀ ಫೋರ್ ಪೇಷಂಟ್ ಆದಮೇಲೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಎಲ್ಲ ಫಿಲ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ನಾನು ಎಮರ್ಜೆನ್ಸಿ ಅಂತ ಹೇಳಿದ್ದಕ್ಕೆ ಬಾ ಸರಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಬೇಗನೆ ಹೊರಡಬೇಕು ನಾನು.
ಇನ್ನು ಬೆಳಗ್ಗೆ ಎದ್ದು ನಾನು ಕೆಲಸ ಮಾಡೋದಕ್ಕಾಗಲ್ಲ. ಆಮೇಲೆ ನಾನು ಎಲ್ಲೇ ಆಗಲಿ, ನಾನು ಒಂದು ಕಡೆ ಹೋಗ್ತೀನಿ ಅಂದರೂ, ಅಮ್ಮ ಮನೆಗಾಗಲಿ ಅಥವಾ ಒಂದು ಫಂಕ್ಷನ್ ಎಲ್ಲೇ ಹೋಗ್ತೀನಿ ಅಂದ್ರೂ ನಾನು ಮನೆ ಕ್ಲೀನ್ ಮಾಡಿನೇ ಹೊರಡೋದು. ನಾನು ಮಾತ್ರ ಮೇಕಪ್ ಮಾಡ್ಕೊಂಡು ಹೋಗಲ್ಲ, ಮನೆಯೂ ಕೂಡ ಕ್ಲೀನಾಗೇ ಇರಬೇಕು. ಅದೊಂದು ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಇನ್ನು ಬೆಳಗ್ಗೆ ನಾನು ಕ್ಲೀನ್ ಮಾಡದೆ ಹೋಗೋದಕ್ಕೆ ನನಗೆ ಆಗಲ್ವಲ್ಲ. ಇನ್ನು ಬೆಳಗ್ಗೆ ಕ್ಲೀನ್ ಮಾಡಿಕೊಂಡು ಇದ್ದರೆ ಟೈಮ್ ಆಗಿಬಿಡುತ್ತೆ, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆ ಥರ ಆಗಿಬಿಡುತ್ತೆ. ಆ ಥರ ಆದರೆ ನಾನು ಮತ್ತೆ ಕೆ ಆರ್ ನಗರಕ್ಕೆ ಹೋಗಿ ತೋರ್ಸೋದಕ್ಕಾಗೋದಿಲ್ಲ. ಡಾಕ್ಟರ್ ಬಂದು ನೈಟ್ ಶಿಫ್ಟ್ ಇರ್ತೀನಿ ಬಾ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ನನಗೆ ರಿಸ್ಕ್ ಅಂತ ಅನಿಸುತ್ತೆ, ಯಾಕಂದರೆ ಪೂ ಕೆಲಸ ಮಾಡಿ ಟ್ರಾವೆಲ್ ಮಾಡೋದಕ್ಕೆಲ್ಲ ಹಿಂಸೆ ಆಗುತ್ತೆ. ಹಾಗಾಗಿ ಈಗಲೇ ಎಲ್ಲ ಕ್ಲೀನ್ ಮಾಡ್ಕೊಬಿಟ್ಟೆ. ಇವಾಗ ಹೆಂಗಿದ್ರು ಕ್ಲೀನ್ ಮಾಡಿದ್ದೀನಿ, ರೆಸ್ಟ್ ಮಾಡೋದಕ್ಕೆ ಸರಿ ಹೋಗುತ್ತೆ. ನಾಳೆ ಬರೀ ಟ್ರಾವೆಲ್ ಆದರೆ ಸರಿ ಹೋಗುತ್ತೆ. ನಾಳೆ ಕ್ಲೀನು ಮಾಡಿ ಟ್ರಾವೆಲ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಆ್ಯಂಡ್ ಸಂಜು ಬಿರಿಯಾನಿ ಮಾಡ್ತಿದ್ದಾರೆ, ಬನ್ನಿ ತೋರಿಸ್ತೀನಿ. ಮಾಡ್ದಾ? ಸಂಜು ಬಿರಿಯಾನಿ ಮಾಡ್ತಿದ್ದಾರೆ, ತೋರಿಸ್ತೀನಿ ಇರಿ. ಎಲ್ಲ ಮಾಡಿದ್ಮೇಲೆ ತೋರಿಸ್ತೀನಿ, ಸುಮ್ಮನೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಯಾಕಂದರೆ ಇವಾಗ ಆಲ್ರೆಡಿ ಒಂದು ಹತ್ತು ಹನ್ನೆರಡು ನಿಮಿಷ ಆಗಿರ್ಬೇಕೇನೋ, ಒಂದು ಹದಿನೈದು ನಿಮಿಷನೇ ಆಗಿರ್ಬೇಕೇನೋ. ಇನ್ನು ಇದನ್ನು ಕೂಡ ಎಲ್ಲ ತೋರಿಸ್ತಾ ಹೋದರೆ, ಮಾತಾಡ್ತಾ ಹೋದರೆ ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬಿರಿಯಾನಿ ಎಲ್ಲ ಮಾಡ್ತಾರೆ, ಆವಾಗ ತೋರಿಸ್ತೀನಿ ಗೈಸ್ ನಾನು. ಕೈ ಸಂಜು ಬಿರಿಯಾನಿ ಮಾಡಿದ್ದಾನೆ, ಸೊ ಇವಾಗ ತಿನ್ನಬೇಕು. ಆ್ಯಂಡ್ ಚಿಕನ್ ಸಾಂಬಾರು ಕೂಡ ಐತೆ, ಅವರು ನಿನ್ನೆ ಮಾಡ್ಕೊಂಡಿದ್ರು. ಸೊ ನನಗೆ ಬಿರಿಯಾನಿ ಅಂತ ಹೇಳಿ ನಾನು ಬಿರಿಯಾನಿ ಮಾಡಿಸ್ಕೊಂಡೆ. ಗೈಸ್, ಇವಾಗ ನಾನು ಬಿರಿಯಾನಿ ತಿಂದಾಯಿತು. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.